ಒಂದೊಂದು ಕಾಲದಲ್ಲಿ ಯಾವುದೋ ಒಂದು ಋಣಾತ್ಮಕ ಹಿತಾಸಕ್ತಿಯಿಂದ, ಇನ್ಯಾವುದೋ ರಾಜಕೀಯ ಕಾರಣಕ್ಕಾಗಿ ಅದು ಗೋರಿಯೊಳಗೆ ಹುದುಗಿ ಹೋಗಿರ್ಬಹುದು, ಅದು ಸುಟ್ಟಿರಬಹುದು. ಆದರೆ ಮುಂದೊಂದು ದಿನ ಕಾಲಕ್ಕೆ, ಮುಂದೊಂದು ಕಾಲದಲ್ಲಿ ಖಂಡಿತವಾಗಿ ಅಂತಹ ಸಾಹಿತ್ಯ ಮತ್ತೆ ಪುಟಿದೇಳ್ತದೆ ಅಂತ ಹೇಳೋದಕ್ಕೆ ಇದರಲ್ಲಿ ಸುರುವಿನ ಲೇಖನ ಇದೆ ಸ್ಯಾಫೋ ಬಗ್ಗೆ ಇರುವ ಹಾಗೂ ವೇದಿಕೆಯ ಮೇಲಿರುವಂಥ ಎಲ್ಲ ಸಹೃದಯರಿಗೆ ನನ್ನ ನಮಸ್ಕಾರಗಳು. ನಾನು ಮಾತಾಡಬೇಕು ಅಂತ ಬಹುಶಃ ನಾನು ಎಕ್ಸ್ಟ್ರಾ ವ್ಯಕ್ತಿನೇ ಆಗಿದ್ದೇನೆ, ಯಾಕಂದರೆ ಎಲ್ಲ ಮಾತುಗಳನ್ನು, ಎಲ್ಲ ಮೂಲೆ ಮುಡುಕುಗಳನ್ನು ಗಂಗಾಧರ್ ಸರ್ ಅವರು ತಲುಪಿದ್ದಾರೆ. ಇನ್ನು ವಿಶೇಷವಾಗಿ ನಾನು ಹೇಳೋದಂಥದ್ದೇನು ಇಲ್ಲ. ಇದು ಪುಸ್ತಕದ ಕುರಿತು ಅಂತ ಹೇಳೋದಕ್ಕಿಂತ ನನ್ನ ಗ್ರಹಿಕೆಯಲ್ಲಿ ಈ ಪುಸ್ತಕಕ್ಕೊಂದು ಪ್ರತಿಕ್ರಿಯೆ ಅಂತ ನಾನು ಅಂದ್ಕೊಳ್ತೀನಿ. ಒಂದು ಹತ್ತು ನಿಮಿಷ ಹೆಚ್ಚು ಅಂದರೆ ಅಷ್ಟೇ. ಸುಭಾಷ್ ರಾಜಮಾನೆಯವರು ಕರೆ ಮಾಡಿ ಪುಸ್ತಕ ಬಿಡುಗಡೆ ಇದೆ, ನೀವು ಮಾತಾಡಬೇಕು ಅಂತ ಹೇಳ್ತಾ, ಇಂಥವರೆಲ್ಲ ಇದ್ದಾರೆ ವೇದಿಕೆಯಲ್ಲಿ, ನೀವು ನಿಮ್ಮ ಪ್ರತಿಕ್ರಿಯೆಯನ್ನ ಕೊಡಬೇಕು ಅಂತಂದಾಗ ನನಗೆ ನಿಜವಾಗಿ ಗಾಬರಿ ಆಯಿತು. ನಾನು ಈ ಗುಂಪಿನ ಇಲ್ಲಿರೋರು ದಿನ ನಿತ್ಯ ಅವರ ವೃತ್ತಿ ಬದುಕಲ್ಲಿ ಪ್ರವೃತ್ತಿಯಲ್ಲಿ ಓದು ಬರಹ ಮಾಡುವವರು. ನಾನು ಈ ಗುಂಪಿನಲ್ಲಿ ಪದವನ್ನ ನೀವು ಬೇರೆ ವಿಂಗಡಿಸಿ ಅಂತ ಅಂದ್ರೆ ನಾನೇ ಬೇರೆ ಒಬ್ಬ ಹೊರಗಿನ ಗುಂಪಿನ ಒಳಗೆ ನಿಲ್ಬೇಕಾಗ್ತದೆ. ನಾನು ಇದಕ್ಕೆ ನ್ಯಾಯ ಸಲ್ಲಿಸೋದು ಹೇಗಪ್ಪ ಅಂತ ಅನ್ನಿಸ್ತು ನನಗೆ. ಆವಾಗ ನನಗೆ ನೆನಪಾಗಿದ್ದು ಸುಭಾಷ್ ರಾಜಮಾನೆಯವರು ಸ್ಯಾಫೋ ಬಗ್ಗೆ ಬರೆದಾಗ ಆ ಲೇಖನ ಓದಿ ನಾನು ಅವ್ರ ಹತ್ರ ಸ್ಯಾಫೋ ಕಾವ್ಯದ ಪಿ ಡಿ ಎಫ್, ಕನ್ನಡ ಅನುವಾದ ಪಿ ಡಿ ಎಫ್ ಕೇಳಿದೆ. ಅವ್ರು ನನಗೆ ಕಳಿಸ್ಕೊಟ್ಟಿದ್ರು, ನಾನು ಅದನ್ನ ಓದಿದ್ದೆ. ಹಾಗಾದ್ರೆ ಅವ್ರು ಕರೀಲಿಕ್ಕೆ ಏನೋ ಒಂದು ಉದ್ದೇಶ ಇದೆ, ನಾನು ನನ್ನ ಅನಿಸಿಕೆ ಹೇಳಿಕೊಳ್ಳುವಂಥದ್ದೇನೋ ಇದೆ ಅಂತ ನನಗೆ ಅನ್ನಿಸ್ತು. ನಾನು ಧೈರ್ಯ ಮಾಡಿ ಒಪ್ಕೊಂಡೆ. ಈ ಪುಸ್ತಕ ನನಗೆ ಸಿಕ್ಕಿದ್ದು ಶುಕ್ರವಾರ. ಅವರು ಎರಡು ದಿವಸ ಮುಂಚೆ ನನಗೆ ಪಿ ಡಿ ಎಫ್ ಕಳಿಸ್ಕೊಟ್ಟಿದ್ರು. ಆ ಟೈಮಲ್ಲಿ ನನಗೆ ಮನೆಯಲ್ಲಿ ನನ್ನ ಅತ್ಯಂತ ಆತ್ಮೀಯ ಬಂಧುಗಳಿದ್ರು. ಈ ಊಟ ಉಪಚಾರದ ಜೊತೆ ನಾನು ಅದನ್ನ ನಡ್ಸ್ಕೊಳ್ತಾ ಈ ಪುಸ್ತಕವನ್ನ ಒಳಗೊಂಡೆ. ಈ ಪುಸ್ತಕ ಓದ್ತಾ ಇದ್ದಾಗ ನನಗೆ ನನ್ನ ಆ ಆ ವಾತಾವರಣದಿಂದ ಈಚೆ ನನ್ನನ್ನು ಇದು ಕರ್ಕೊಂಡು ಬಂತು. ಹೇಗೆ ಅಂದ್ರೆ, ಸುಭಾಷ್ ರಾಜಮಾನೆಯವರ ಓದಿನ ಪ್ರಯಾಣ ಇದೆಯಲ್ಲ, ಅದರ ಜೊತೆಗೆ ನಮ್ಮನ್ನು ಓದಲಿಕ್ಕೆ ಹಚ್ಚುವಂತ ಒಂದು ಚಂದವಾದ ಪ್ರಯಾಣ ಈ ಪುಸ್ತಕ ನಮಗೆ ಕೊಡ್ತದೆ. ಪುಸ್ತಕದ ಮುಖಪುಟ, ಪುಸ್ತಕದ ಒಳಹೂರಣ, ಇದು ಎರಡೂ ಕೂಡ ನಮ್ಮ ಬುದ್ಧಿಗೆ, ನಮ್ಮ ಕಣ್ಣಿಗೆ ಒಂದು ಅದ್ಭುತವಾದ ಮೇವನ್ನ ಕೊಟ್ಟಿದೆ, ಕೊಡುವಂಥದ್ದು ಅಂತ ನನಗೆ ಅನ್ನಿಸ್ತು. ಅದಕ್ಕಾಗಿ ನಾನು ಪ್ರಕಾಶಕರನ್ನ ಮತ್ತೆ ಲೇಖಕರನ್ನ ಮೊದಲಿಗೆ ಅಭಿನಂದಿಸ್ತೇನೆ. ತುಂಬಾ ಧನ್ಯವಾದ ಸರ್, ಇಂಥ ಪುಸ್ತಕ ನಮ್ಮಂಥ ಓದುಗರಿಗೆ ಒದಗಿಸಿದ್ದಕ್ಕೆ.
ಇದು ಒಂದು ನನ್ನ ಅನಿಸಿಕೆ. ಇದನ್ನು ಓದ್ತಾ ನನ್ನೊಳಗೆ ಇನ್ನೊಂದು ಚಿತ್ರಣ ಏನ್ ಬಂತು ಅಂದ್ರೆ, ಇವತ್ತು ಬರಹಗಾರರ ವಲಯ ನಮ್ಗೆ ಹೇಗೆ ಕಾಣ್ತಾ ಇದೆ ಅಂದ್ರೆ, ಲೇಖಕ ಲೇಖಕಿಯರು ಈ ಕಾಲದವರು ಹೌದು, ಸ್ವಲ್ಪ ನಮ್ಮಕ್ಕಿಂತ ಹಿರಿಯರು ಕೂಡ ಹೌದು, ತಮ್ಮ ಅಕ್ಷರಗಳನ್ನ ಮೆರೆಸ್ಲಿಕ್ಕಾಗಿ ಬೇರೆ ಬೇರೆ ರೀತಿಯ ಜಾಹೀರಾತುಗಳನ್ನ ತಾವೇ ಕೊಟ್ಕೊಳ್ತಾ ಇರುವಂತ ಒಂದು ಭ್ರಮೆಯಲ್ಲಿದ್ದಾರೆ. ಆದ್ರೆ ನಾವು ಈಗ ಚೆಲ್ಲಾಡ್ತೀವಲ್ಲ ಅಕ್ಷರಗಳನ್ನ, ಈ ಅಕ್ಷರಗಳಲ್ಲಿ ಗಟ್ಟಿ ಕಾಳಿ ಎಷ್ಟಿದೆ, ನಾವು ಹೋದ್ಮೇಲೆ ನಮ್ಮ ನಂತರ ಇದನ್ನ ಹೆಕ್ಕಿಕೊಳ್ಳುವವರು ಯಾರಾದ್ರೂ ಇದ್ದಾರಾ ಅನ್ನೋದನ್ನ ನೋಡ್ಕೊಳ್ಳಿಕ್ಕೆ ನಮಗೆ ಅವಕಾಶ ಇಲ್ಲ. ಅಷ್ಟೊಂದು ಸಂಭ್ರಮದಲ್ಲಿ ನಾವು ಈ ಭರಾಟೆಯಲ್ಲಿ ಕಳೆದು ಹೋಗ್ಬಿಟ್ಟಿದೀವಲ್ಲ ಅಂತ ಅನ್ನಿಸ್ತು. ಇಂಥ ಮೈಮರವಿನ ಭ್ರಮೆಯನ್ನ ಬಿಡಿಸ್ಲಿಕ್ಕೆ ನನ್ನ ಕಾಲದ ಓದುಗರು ಮುಖ್ಯವಾಗಿ ಇಲ್ಲಿ ನನ್ನ ಕಿಂತ ನನ್ನಕ್ಕಿಂತ ಕಡಿಮೆ ಅನುಭವ ಇರುವಂತಹ ವ್ಯಕ್ತಿಗಳು ಇರಬೇಕಾಗಿತ್ತು ಈ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ. ಆದ್ರೆ ಅಂಥವ್ರು ಕಡಿಮೆ ಕಾಣ್ತಾ ಇದ್ದಾರೆ. ಇರ್ಲಿ, ಪರವಾಗಿಲ್ಲ. ಇಂಥ ಬರಹಗಳನ್ನ ಖಂಡಿತ ಇವರು ಓದಬೇಕು. ಅದು ಕಾಲೇಜ್ ವಿದ್ಯಾರ್ಥಿಗಳು ಎಲ್ಲರೂ ಇದನ್ನ ಖಂಡಿತ ಒದಗಿಸ್ಕೊಡಿ ಸರ್, ನೀವೆಲ್ಲ ಅಧ್ಯಾಪಕರಿದ್ದೀರಿ, ಇದನ್ನ ಒದಗಿಸ್ಕೊಡಿ ಮಕ್ಕಳಿಗೆ. ಇದನ್ನ ಒಂದು ದಿನದಲ್ಲಿ ನೀವು ಒಂದು ಸ್ವಲ್ಪ ಒಂದು ಹತ್ತು ನಿಮಿಷ ಇದನ್ನ ಬಗ್ಗೆ ಹೇಳಿದ್ರು ಸಾಕು, ಎಷ್ಟೋ ಜನ ಸಂಶೋಧಕರು, ಹೊಸ ಸಂಶೋಧಕರು ಹುಟ್ಕೊಳ್ತಾರೆ ಅಂತ ನನಗನ್ನಿಸ್ತು. ಯಾವುದೇ ಕೃತಿ ತನ್ನ ಒಳಗಿನ ಅಂತಸತ್ವದಿಂದ ಮಾತ್ರ ಅದು ಕಾಲಾತೀತವಾಗಿ ತನ್ನನ್ನ ಉಳಿಸ್ಕೊಳ್ತದೆ. ಒಂದೊಂದು ಕಾಲದಲ್ಲಿ ಯಾವುದೋ ಒಂದು ಋಣಾತ್ಮಕ ಹಿತಾಸಕ್ತಿಯಿಂದ, ಇನ್ಯಾವುದೋ ರಾಜಕೀಯ ಕಾರಣಕ್ಕಾಗಿ ಅದು ಗೋರಿಯೊಳಗೆ ಹುದುಗಿ ಹೋಗಿರಬಹುದು, ಅದು ಸುಟ್ಟಿರಬಹುದು. ಆದರೆ ಮುಂದೊಂದು ದಿನ ಕಾಲಕ್ಕೆ, ಮುಂದೊಂದು ಕಾಲದಲ್ಲಿ ಖಂಡಿತವಾಗಿ ಅಂತಹ ಸಾಹಿತ್ಯ ಮತ್ತೆ ಪುಟಿದೇಳ್ತದೆ ಅಂತ ಹೇಳೋದಕ್ಕೆ ಇದರಲ್ಲಿ ಸುರುವಿನ ಲೇಖನ ಇದೆ ಸ್ಯಾಫೋ ಬಗ್ಗೆ. ಅದು ಅಕ್ಷರಶಃ ಗೋರಿಯೊಳಗಿಂದ ಎದ್ದು ಬಂದು ಇವತ್ತಿಗೆ ಪುರಾತನ ಅಂತ ಅನ್ನಿಸುವಂತ ಒಂದು ಸಾಹಿತ್ಯ ನಮ್ಮ ನಡುವೆ ಇದೆ. ಅದನ್ನು ನಮಗೆ ಈ ಕಾಲಕ್ಕೆ ರಾಜಮಾನ್ಯವರು ತೋರಿಸ್ಕೊಟ್ಟಿದ್ದಾರೆ. ಇನ್ನು ಇದೇ ತರ ಅವಗಣನೆಗೆ ಒಳಪಟ್ಟವರು ಇದರಲ್ಲಿ ಇದ್ದಾರೆ. ಮಹತ್ ಕೃತಿಗಳನ್ನು ನಮಗೆ ಅನುವಾದ ಮಾಡಿಕೊಟ್ಟಿದ್ದಾರೆ. ಸರಸ್ವತಿ ರಿಸಬೂಡರಾಗ್ಲಿ, ಮಹತ್ವದ ಸಂಶೋಧನೆ ಮಾಡಿದವರು ಕಪಟರಾಳ ಕೃಷ್ಣರಾಯ ಅಂತ, ಅವರು ಕನ್ನಡ ಕಲಿತು ಕನ್ನಡದಲ್ಲಿ ಅಷ್ಟು ಕೆಲಸ ಮಾಡಿದ್ರು, ಅಪ್ಪಟ ಕನ್ನಡ ಅಭಿಮಾನಿ. ಆದ್ರೆ ಆ ಜನಪ್ರಿಯತೆ ಯಾಕೆ ಅವರಿಗೆ ಸಿಗ್ಲಿಲ್ಲ? ಅವ್ರು ಯಾಕೆ ನಮ್ಮ ನಡುವೆ ಅಷ್ಟು ಪ್ರಸ್ತುತ ಆಗ್ಲಿಲ್ಲ? ಈ ಪ್ರಶ್ನೆ ನಾನು ಫ್ರೆಶ್ ಆಗಿ ಓದ್ತಾ ಇದ್ದೀನಿ ಅದನ್ನೆಲ್ಲ, ಆದ್ರೆ ನನಗೆ ಈ ಪ್ರಶ್ನೆಗಳು ಎದ್ದಿತ್ತು. ಹಾಗಾಗಿ ನಾನು ನನಗೆ ಏನು ಪ್ರಶ್ನೆ ಎದ್ದುತ್ತೋ ಅಂತ ಹೆಸರುಗಳನ್ನ ಇಟ್ಕೊಂಡು ನನ್ನ ಒಂದೆರಡು ಮಾತುಗಳನ್ನ ನಿಮ್ಮ ಮುಂದೆ ನಾನು ಹಂಚ್ಕೊಳ್ತೀನಿ.
ಈ ಪುಸ್ತಕದಲ್ಲಿ ಹೇಗಿದೆ ಅಂದ್ರೆ, ನಾವು ಗಮನಿಸದೇ ಇದ್ರೂ ನಾವು ಸುಮ್ಮನೆ ಓದ್ಕೊಂಡು ಹೋಗ್ಬೋದು, ಆದ್ರೆ ಹಾಗೆ ಓದ್ತಾ ಹೋದಾಗ್ಲೇ ಅಲ್ಲೊಂದು ಆಕೃತಿ ರೂಪುಗೊಳ್ತದೆ. ಈ ಎಲ್ಲಾ ಲೇಖನಗಳ ಒಂದು ಗುಚ್ಛಕ್ಕೆ ಒಂದು ಆಕೃತಿ ಇದೆ. ಲೇಖಕರು ಪ್ರತಿ ಲೇಖನದಲ್ಲಿ ಏನ್ ಮಾಡ್ತಾರಂದ್ರೆ, ತಾನು ಹೇಳಲಿಕ್ಕೆ ಹೊರಟಿರುವ ಕೃತಿಯ ಬಗ್ಗೆ ಮಾತಾಡ್ತಾರೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ವಿಚಾರಗಳನ್ನ ತನ್ನ ಓದಿನ ಭಂಡಾರದಿಂದ ಹೆಕ್ಕಿ ತರ್ತಾರೆ. ಅಲ್ಲಿಗೆ ಅದು ಅತ್ಯಂತ ಸಹಜವಾಗಿ ಅದನ್ನ ಅಲ್ಲಿ ಕೂರಿಸ್ತಾರೆ. ಆ ಬರಹದ ವ್ಯಾಪ್ತಿ ತಾನಾಗಿ ವಿಸ್ತರಿಸ್ತದೆ, ನಮ್ಮ ಒಳಗೂ ಅದು ವಿಸ್ತಾರಗೊಳ್ತದೆ. ಓದುಗ ಇದರಿಂದಾಗಿ ಇನ್ನಷ್ಟು ಓದಿಗೆ ಕೈ ಚಾಚಬಹುದು. ಆ ರೀತಿ ಈ ಎಲ್ಲಾ ಬರಹಗಳ ರೂಪ ಇದೆ. ಇಲ್ಲಿ ಸ್ಯಾಪೋಳ ಕಾವ್ಯದ ಬಗ್ಗೆ ಅವರು ವಿವರಿಸ್ತಾರೆ, ಅದನ್ನ ಅನುವಾದಿಸಿದ ಕೀರಂ ಪತ್ನಿ ಬಗ್ಗೆ ಪರಿಚಯಿಸ್ತಾರೆ. ಕೆ ಎನ್ ವಿಜಯಲಕ್ಷ್ಮಿ ಅವರು ಅವ್ರು ಮಾಡಿದ ಅನುವಾದಗಳ ಬಗ್ಗೆ, ಅದರ ಮಹತ್ವದ ಬಗ್ಗೆ, ಅವರ ಒಂದು ಜೀವನದ ಸಣ್ಣ ಚಿತ್ರಣವನ್ನೇ ನಮ್ಗಲ್ಲಿ ಕೊಡ್ತಾರೆ. ಯಾಕಂದ್ರೆ ಈ ಕಾಲದಲ್ಲಿ ಇದೆಲ್ಲ ಗೊತ್ತಿರೋದಿಲ್ಲ. ಈ ಯೂನಿವರ್ಸಿಟಿ ಒಳಗಿದ್ದವರಿಗೆ, ಸಾಹಿತ್ಯದ ವಲಯದಲ್ಲಿದ್ದವರಿಗೆ ಗೊತ್ತಿರಬಹುದು, ಆದ್ರೆ ನಮ್ಮಂಥವ್ರಿಗೆ ಇದು ಗೊತ್ತಿರೋದಿಲ್ಲ. ನಾವು ಕಾಸರಗೋಡಿನ ಯಾವುದೋ ಮೂಲೆಯಲ್ಲಿ ಕೂತ್ಕೊಂಡು ಓದ್ತಾ ಇರ್ತೀವಿ, ನಮ್ಗೇನೋ ಕೆಲವು ಸಿಕ್ಕಿರ್ತವೆ, ಅದನ್ನು ಓದ್ತಾ ಇರ್ತೀವಿ. ನಾನು ಬೆಂಗಳೂರಿಗೆ ಬಂದು ಈಗ ನಾಲ್ಕೈದು ವರ್ಷ ಆಯ್ತಷ್ಟೇ. ಆದ್ರೆ ಕಾಸರಗೋಡಲ್ಲಿ, ನಮ್ಮ ದಕ್ಷಿಣ ಕನ್ನಡ ಭಾಗದಲ್ಲಿ, ಗ್ರಾಮದಲ್ಲಿ ಇದೆಲ್ಲ ಸಿಗೋದಿಲ್ಲ, ಅದನ್ನು ತೋರ್ಸ್ಕೊಡೋರು ಇರೋದಿಲ್ಲ, ಬಹಳ ಕಡಿಮೆ. ಇದಕ್ಕೆ ಲಂಕೇಶ್ ಬರೆದ ಮುನ್ನುಡಿಯನ್ನ ಕೂಡ ಅವರು ಅದರ ಮುಖ್ಯಾಂಶವನ್ನ ಅಲ್ಲಿ ನಮಗೆ ಬರೆದು ಕೊಡ್ತಾರೆ, ತೋರಿಸ್ತಾರೆ. ಸುಮ್ಮನೆ ಅದಕ್ಕೆ ಒಂದು ಮುಖ್ಯವಾದ ಮುನ್ನುಡಿ ಇದೆ ಅಂತ ಹೇಳೋದಿಲ್ಲ, ಆ ಮುನ್ನುಡಿ ಏನು ಅನ್ನೋದನ್ನ ಅಲ್ಲಿ ನಮಗೆ ಕೋಟ್ ಮಾಡ್ತಾರೆ ಅವರು. ಇನ್ನೊಂದು ವಿದ್ಯಾಪತಿಯ ಪ್ರಣಯ ಪದ್ಯಾವಳಿ ಅಂತ ಒಂದಿದೆ ಅದರಲ್ಲಿ. ಈ ಕೃತಿ ಬಗ್ಗೆ ಅವ್ರು ಬರೀತಾರಲ್ಲ, ಅಲ್ಲಿ ಬರೀತಾನೆ ಆ ಸಾಂದರ್ಭಿಕವಾಗಿ ಹಾಮನಾಯಕರಿಗೆ ಇದು ಹೇಗೆ ಪರಿಚಯ ಆಯ್ತು, ಅವ್ರದ್ಗೆ ಅದರಲ್ಲಿ ಯಾಕೆ ಆಸಕ್ತಿ ಬಂತು, ಅವ್ರು ಅದನ್ನು ಹೇಗೆ ಅನುವಾದ ಮಾಡಿದ್ರು, ಅದನ್ನು ಹೇಗೆ ಕನ್ನಡಕ್ಕೆ ತಂದ್ರು, ಇದನ್ನೆಲ್ಲ ನಮ್ಗೆ ಅವರು ಕಟ್ಟಿಕೊಡ್ತಾರೆ. ಆದ ನಂತರ ಈ ಪ್ರಣಯ ಪದ್ಯಾವಳಿ ಅನುವಾದದಿಂದ ಪ್ರೇರಿತರಾದವರು ಡಿ ಎ ಶಂಕರ್ ಅವರ ಕಥೆಗಳನ್ನು ಅನುವಾದಿಸ್ತಾರೆ. ಅದರ ವಿವರವನ್ನು ಕೂಡ ಇಲ್ಲಿ ರಾಜಮಾನ್ಯವರು ನಮ್ಗೆ ಕೊಡ್ತಾರೆ. ಅಲ್ಲಿಂದ ಅವ್ರು ಎಲ್ಲಿ ಹೋಗ್ತಾರಂದ್ರೆ, ಒಂದು ಸಿನಿಮಾ ಕಾಗಜ್ ಕಿ ಫೂಲ್ ಅಂತ, ಆ ಸಿನಿಮಾದಲ್ಲಿ ಗುರುದತ್ ಅವರು ವಿದ್ಯಾಪತಿಗೆ ಯಾವ ರೀತಿಯಲ್ಲಿ ಗೌರವ ಸಲ್ಲಿಸಿದ್ದಾರೆ ಅಂದ್ರೆ ಅಲ್ಲೊಂದು ದೃಶ್ಯಾವಳಿಯವನ್ನ ಈ ಗೌರವ ಸಲ್ಲಿಸ್ಲಿಕ್ಕಾಗಿ ಅವರು ತರ್ತಾರೆ ಆ ಸಿನಿಮಾದ ಒಳಗೆ. ಅದನ್ನ ಇಲ್ಲಿ ರಾಜಮಾನ್ಯ ಅವರು ತುಂಬಾ ಚಂದ ಮಾಡಿ ಹೇಳಿದ್ದಾರೆ. ಅಂದ್ರೆ ನಿಮ್ಗೆ ನೋಡಿ ಎಷ್ಟು ವಿಚಾರಗಳು ನಮ್ಗಲ್ಲಿ ಸಿಗ್ತಾವಂದ್ರೆ, ಒಂದು ಸಿನಿಮಾ, ಒಂದು ಪುಸ್ತಕ, ಮಹತ್ವದ ಕನ್ನಡದ ಲೇಖಕರು, ಇಷ್ಟು ಜನರನ್ನ ಅವ್ರು ನಮ್ಗೆ ಕಟ್ಕೊಡ್ತಾರೆ.
ಅಲ್ಲಿಂದ ಅವರು ಇದರಲ್ಲೇ ಇನ್ನೊಂದು ಕಡೆ ಹೋಗ್ತಾರೆ. ಪಾಶ್ಚಾತ್ಯ ವಿದ್ವಾಂಸರಾದ ಗ್ರಿಯರ್ಸನ್ ಅಂತ ಅವರು ಬರೆದ ವಿದ್ಯಾಪತಿ ಅಂಡ್ his contemporaries ಪುಸ್ತಕದ ವಿವರವನ್ನು ಕೂಡ ಅವ್ರು ಕೊಡ್ತಾರೆ. ನೋಡಿ, ಇಲ್ಲಿ ಯಾರಿಗೆ ಬೇಕಾದ್ರೂ ಇದನ್ನ ಹುಡ್ಕೊಂಡು ಹೋಗ್ಬೋದು. ಇವರಿಲ್ಲಿ ಏನ್ ನಮ್ಗೆ ಬಾಗಿಲು ತೆರೆದು ಕೊಡ್ತಾರೋ, ನಮ್ಮ ವಿದ್ಯಾರ್ಥಿಗಳಿರ್ಲಿ ಸಂಶೋಧಕರಿರ್ಲಿ, ಇದ್ರ ಬೆನ್ನಟ್ಕೊಂಡು ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು. ಆ ದಾರಿ ಇಲ್ಲಿದೆ. ಇನ್ನು ನನಗೆ ಮತ್ತೊಂದು ಅಂದ್ರೆ ಈಗಿನ ಇಲ್ಲಿ ನಮ್ಮ ಸರ್ ಇದ್ದಾರೆ, ಅಗ್ರಹಾರ ಅವರು ಇದ್ದಾರೆ, ಅವ್ರ ಕೃತಿಗಳ ಬಗ್ಗೆ ಎಲ್ಲ ನಾನಿಲ್ಲಿ ಏನೂ ಮಾತಾಡ್ತಾ ಇಲ್ಲ, ಅವ್ರು ಬರೆದಿದ್ದಾರೆ. ನಾನು ಬಹಳ ಹಳೆಯ ಕೆಲವು ಒಂದೆರಡು ಪುಸ್ತಕಗಳನ್ನ ಮಾತ್ರ ಇಲ್ಲಿ ಇಟ್ಕೊಂಡಿದ್ದೀನಿ. ಎಂ ಎಸ್ ಮೂರ್ತಿ ಅವರ ಯಶೋಧರೆ ಮಲಗಿರಲಿಲ್ಲ ನಾಟಕದ ಬಗ್ಗೆ ಅವರು ಬರೀತಾರೆ. ಇದರ ಜೊತೆಗೆ ಬುದ್ಧನ ಬಗ್ಗೆ ಕನ್ನಡದಲ್ಲಿ ಬಂದ ಪ್ರಮುಖ ನಾಟಕಗಳನ್ನ ಪ್ರಸ್ತಾಪ ಮಾಡ್ತಾರೆ. ಇಲ್ಲಿ ಲೇಖಕರು ಮಾಸ್ತಿಯವರ ಯಶೋಧರ ನಾಟಕ ಕೃತಿಯನ್ನ, ಯಶೋಧರೆ ಮಲಗಿರಲಿಲ್ಲ ಕೃತಿಯನ್ನ ಜೊತೆಗಿಟ್ಟು ಇದು ಎರಡರ ಆಶಯವನ್ನ ಬಹಳ ನಿರ್ಭಿಡೆಯಿಂದ ಅವರು ಎತ್ತಿ ತೋರಿಸ್ತಾರೆ. ಅದು ಅವ್ರದ್ದು ಮಾತ್ರ ಆಗೋದಿಲ್ಲ, ಅಲ್ಲಿ ಅವ್ರು ತೋರಿಸ್ಬೇಕಾದ್ರೆ ನಮ್ಗೆ ಓದುಗರಿಗೆ ಹೌದು ಅಂತ ಅನ್ನಿಸ್ತದೆ, ಇದು ವಾಸ್ತವ ಅಂತ ಅನ್ನಿಸ್ತದೆ. ಆ ರೀತಿಯಲ್ಲಿ ಅವರಲ್ಲಿ ತೋರಿಸಿದ್ದಾರೆ. ಆ ಹೊತ್ತಿಗೆ ಅವರು ಇನ್ನೊಂದು ನಾಟಕವನ್ನ ತರ್ತಾರೆ, ಅಲ್ಲಿ ಬೋಧಿಸತ್ವ ನಾಟಕದ ಪ್ರಸ್ತಾಪ ಮಾಡ್ತಾರೆ. ಆ ನಾಟಕ ಏನ್ ಹೇಳ್ತಾ ಇದೆ ಅನ್ನುವ ವಿವರಣೆಯನ್ನ ಅಲ್ಲಿ ಕೊಡ್ತಾರೆ. ಆ ನಾಟಕ ಬರೆದ ಧರ್ಮೇಂದ್ರ ಕೋಸಾಂಬಿ ಅವರು ಬುದ್ಧನ ಜೀವನ ಚರಿತ್ರೆಯನ್ನೇ ಬರೆದವರು. ಅದು ಅಥೆಂಟಿಕ್ ಅಥೆಂಟಿಕ್ ಅಂತ ಗುರುತಿಸಲ್ಪಟ್ಟಿದೆ, ನಿಮ್ಗೆಲ್ಲ ಗೊತ್ತಿದೆ. ಅದನ್ನ ಇಟ್ಕೊಂಡವರು ಅಲ್ಲಿ ಬಹಳ ಕುತೂಹಲಕಾರಿಯಾದ ನಮಗೆ ವಾಸ್ತವ ಅಂತ ಅನ್ನಿಸುವ ಅಂಶಗಳ ಜೊತೆ ಚರ್ಚೆ ಮಾಡ್ತಾರೆ. ಆ ನಾಟಕದಲ್ಲಿ ಇದು ಇದೆ ಅನ್ನೋದನ್ನ ಹೇಳ್ತಾರೆ. ಅದರ ಮೂಲಕ ಯಶೋಧರೆ ಮಲಗಿರುವುದಿಲ್ಲ ನಾಟಕದ ಯಶೋಧರೆ ಸಿದ್ಧಾರ್ಥರ ಒಳತೋಟಿಯನ್ನ ಇವ್ರು ಕಟ್ಟಿಕೊಡ್ತಾರೆ. ಆ ನಾಟಕದಲ್ಲಿ ಇದೆ ಅನ್ನೋದನ್ನ ರಾಜಮಾನ್ಯ ಅವರು ನಮ್ಗೆ ಗುರುತಿಸ್ತಾರೆ, ಹೇಳ್ತಾರೆ. ಅದರ ಜೊತೆಗೆ ಆ ನಾಟಕದಲ್ಲಿ ಇನ್ನಷ್ಟು ಸಾಧ್ಯತೆಗಳಿತ್ತು ಅನ್ನೋದನ್ನ ಕೂಡ ಅವರು ಬಹಳ ನಿರ್ಭಿಡೆಯಿಂದ ಹೇಳ್ತಾರೆ. ಆ ಸಮಯದಲ್ಲಿ ಮಾಸ್ತಿ ಅವರ ಸಾಂಪ್ರದಾಯಿಕ ಮನಸ್ಥಿತಿಯನ್ನು ಅವರು ಗುರುತಿಸ್ತಾರೆ. ಆ ಕಾರಣಕ್ಕಾಗಿ ಯಶೋಧರೆಗೊಂದು ಚೌಕಟ್ಟು ಆ ನಾಟಕದಲ್ಲಿ ಬರ್ತದೆ, ಅದನ್ನ ಕೂಡ ರಾಜಮಾನ್ಯ ಅವರು ಅಲ್ಲಿ ಹೇಳ್ತಾರೆ. ಆ ಎರಡು ನನಗೆ ಬಹಳ ಇಷ್ಟ ಆಯ್ತು. ನನಗೆ ಸಿಕ್ಕಿದ್ರೆ ಆ ನಾಟಕಗಳನ್ನ ಓದ್ಬೇಕು ಅಂತ ನನ್ಗೆ ಅನ್ಸುತ್ತೆ. ಮತ್ತೆ ನಾನು ಅದಕ್ಕೆ ರಾಜಮಾನ್ಯ ಅವರ ಬೆನ್ನು ಬೀಳ್ಬೇಕಾಗಿದೆ. ಇನ್ನೊಂದು ಇದೆ ತಮಸ್ಸು. ತಮಸ್ಸಲ್ಲಿ ಏನಿದೆ ಅಂದ್ರೆ, ಅವರು ಭೀಷ್ಮ ಸಹನಿಯವರ ತಮಸ್ ಬಗ್ಗೆ ಹೇಗ್ ಬರೀತಾರಂದ್ರೆ, ರಾಹತ್ ಇಂದೂರಿಯವರ ಕವಿತೆಯ ಮೂಲಕ ಇವರು ಲೇಖನ ಕೇಳಿತಾರೆ. ಇಲ್ಲಿದೆ ಈ ರಾಜಮಾನ್ಯವರ ಈ ಕನೆಕ್ಟ್ ಆಗುವ ರೀತಿ ಹೇಗಿದೆ ಅನ್ನೋದು. ಈ ಕವಿತೆಯಿಂದ ತಾನು ತಮಸ್ಕೃತಿಗೆ ಹೇಗೆ ಕನೆಕ್ಟ್ ಆದೆ ಅಂತ ಅವರು ಆ ಲೇಖನದ ಶುರುವಲ್ಲಿ ಹೇಳ್ಕೊಳ್ತಾರೆ.
ಇದೇ ಕನೆಕ್ಟ್ ಆಗುವಿಕೆ ಈ ಕೃತಿಯ ಎಲ್ಲ ಇಪ್ಪತ್ತೆರಡು ಲೇಖನದಲ್ಲಿ ನನಗೆ ಗಮನಿಸಲಿಕ್ಕೆ ಸಿಕ್ಕಿದೆ. ಇದೇ ಈ ಕೃತಿಗೆ ಒಂದು ಆಕೃತಿಯನ್ನ ಸೃಷ್ಟಿ ಮಾಡಿಕೊಟ್ಟಿದೆ. ಇದನ್ನೆಲ್ಲ ನಾನು ಯಾಕೆ ಹೇಳಿದೆ ಅಂದರೆ, ನಾನು ಏನು ಹೇಳ್ತೀನೋ ಈ ಕನೆಕ್ಟ್ ಆಗುವ ಒಂದು ಸಂಗತಿಯನ್ನ ಇಡೀ ಪುಸ್ತಕದ್ದು ಅದು ಯಾವ ರೀತಿ ಅನ್ನೋದು ನಿಮಗೂ ಗೊತ್ತಾಗ್ಲಿ, ನಾನು ಏನು ಹೇಳಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ ಅನ್ನೋದು ನಿಮ್ಗೆ ಅರ್ಥ ಆಗ್ಲಿ ಅನ್ನೋ ಕಾರಣಕ್ಕೆ ಇದು ಇಷ್ಟು ಉದಾಹರಣೆಯನ್ನ ನಾನು ತಗೊಂಡೆ. ತಾನು ಓದಿದ ಕೃತಿಯಲ್ಲಿ ಕಂಡುಕೊಂಡಂತ ಅಗಾಧತೆಯನ್ನ ಅಥವಾ ಇನ್ನಷ್ಟು ಸಾಧ್ಯತೆಗಳನ್ನ ಗುರುತಿಸ್ತಾ ಈ ಕೃತಿಯಿಂದ ಕೃತಿ ರಾಜಮಾನೆ ಕನೆಕ್ಟ್ ಆಗ್ತಾರೆ, ನಮ್ಮನ್ನ ಕನೆಕ್ಟ್ ಮಾಡ್ತಾರೆ. ನಾ ಅವರು ಪರಿಚಯಿಸಿದ ಈ ಕೃತಿಗಳ ಬೆನ್ನತ್ತಿ ಅದನ್ನ ಹುಡ್ಕೊಂಡು ಹೋಗುವ ಒಂದು ಹಾತೊರೆಯುವಿಕೆಯನ್ನ ನಮ್ಮಲ್ಲಿ ಅವರು ಸೃಷ್ಟಿ ಮಾಡ್ತಾರೆ. ಇದು ಈ ಪುಸ್ತಕದ ಒಟ್ಟು ಆಶಯ ಅಂತ ನನ್ನ ಗ್ರಹಿಕೆ. ನಾನು ಹತ್ತು ನಿಮಿಷ ಮಾತಾಡಿರ್ಬೇಕು ಬಹುಶಃ. ಈಗ ಇನ್ನು ಉಳಿದಿದ್ದೆಲ್ಲ ಸರ್ ಮಾತಾಡಿದ್ದಾರೆ, ಮೇಷ್ಟ್ರುಗಳು ಮಾತಾಡಿದ್ದಾರೆ, ಮಾತಾಡುವವರು ಇದ್ದಾರೆ. ಇನ್ನು ಒಂದೆರಡು ವಿಚಾರ ನನಗೆ ಏನು ಹೇಳಬೇಕು ಅಂತಂದ್ರೆ, ಇದಿಷ್ಟು ಈ ಕೃತಿಯ ಬಗ್ಗೆ ನನ್ನ ಗ್ರಹಿಕೆ. ಆದ್ರೆ ಇನ್ನೊಂದೆರಡು ಸಂಗತಿ ಏನಂದ್ರೆ, ಈ ಲೇಖನಗಳನ್ನ ಓದ್ತಾ ಇದ್ದಾಗ ಆಯಾಯ ಲೇಖನದ ಬಿಡಿಯಾಗಿ ಹಲವು ಪ್ರಶ್ನೆಗಳು ನಮ್ಮೊಳಗೆ ಉಟ್ಕೊಳ್ತವೆ. ನಾನು ಮತ್ತೆ ಸ್ಯಾಫೋಳ ಬಗ್ಗೆನೇ ಹೇಳೋದಾದ್ರೆ, ಸ್ಯಾಫೋಳ ಕಾಲದ ಸಾಮಾಜಿಕ ಬದುಕಿನಲ್ಲಿದ್ದ ಒಂದು ಮುಕ್ತತೆ, ಅಲ್ಲಿ ಮಹಿಳೆಯರಿಗೆ ಇದ್ದಂಥ ಸ್ವಾತಂತ್ರ್ಯ ತುಂಬಾ ಜಾಸ್ತಿ ಆಗಿತ್ತು ಅಂತ ಅನ್ನಿಸ್ತದೆ. ಅಲ್ಲಿ ಅದನ್ನ ರಾಜಮಾನ್ಯವರು ನಮಗೆ ತೋರಿಸ್ಕೊಡ್ತಾರೆ. ಆದ್ರೆ ಈ ಅಭಿಪ್ರಾಯದ ಜೊತೆಗೆ ಅವಳು ತನ್ನ ಕಾಲಕ್ಕಿಂತ ಮುಂದಿದ್ದಳು ಅನ್ನುವ ಒಂದು ಮಾತಲ್ಲಿ ಬರ್ತದೆ. ನನಗೆ ಇದು ವಿರೋಧಾಭಾಸ ಅಲ್ವಾ ಅಂತ ಅನ್ನಿಸ್ತು. ಅಲ್ಲಿ ಅಷ್ಟು ಮುಕ್ತತೆಯಲ್ಲಿ ಅವಳಿದ್ಲು, ಅವಳು ಬರೀತಾಳೆ, ಅದನ್ನ ಓಪನ್ ಆಗಿ ಹೇಳ್ತಾಳೆ, ಅವಳು ಪ್ರೇಮ ಕಾವ್ಯವನ್ನ, ಅವಳ ಲೈಂಗಿಕ ಮುಕ್ತತೆಯನ್ನ ಅಲ್ಲಿ ತೆರೆದು ಅವಳು ಹೇಳ್ತಾಳೆ. ಇಷ್ಟೆಲ್ಲ ಆದ್ರೂ ಕೂಡ ಅವಳು ತನ್ನ ಕಾಲಕ್ಕಿಂತ ಮುಂದಿದ್ಲು ಅಂತ ಯಾಕೆ ನಮಗನ್ನಿಸ್ತದೆ? ಇದು ನಾವೆಲ್ಲರೂ ಚರ್ಚೆ ಮಾಡಬಹುದಾದ ಒಂದು ವಿಚಾರ. ಈ ಇದು ಇದೆ. ಇನ್ನೊಂದು ಪ್ರಣಯ ಪದ್ಮ ಪದ್ಯಾವಳಿಗೆ ಹೋದ್ರೂ ನಿಮ್ಗೆ ಇಲ್ಲಿ ಇಂಥ ಪ್ರಶ್ನೆಗಳು ಬರ್ತವೆ. ಇನ್ನು ಏನಿದೆ ಅಂದ್ರೆ, ಸ್ಯಾಫೋ ಹೆಣ್ಣು, ಸಾರಾ ಶಗುಪ್ತ ಹೆಣ್ಣು, ಪ್ರಣಯ ಪದ್ಯಾವಳಿ ಬರೆದ ವಿದ್ಯಾಪತಿಯವರು ಗಂಡು. ಈ ರೀತಿಯ ಸಂಗತಿಗಳನ್ನು ತಗೊಂಡು ನಾವು ಯಾಕೆ ಹೀಗೆ ಅಂತ ಚರ್ಚೆ ಮಾಡಬಹುದು. ಮುಂದೆ ನಮ್ಮ ಪ್ರಕಾಶಕರು ಇದಕ್ಕೆ ಅವಕಾಶ ಮಾಡಿಕೊಟ್ರೆ ಬಹಳ ಒಳ್ಳೆ ಚರ್ಚೆನೂ ಇದಾಗ್ಬೋದು. ಮಾನವ ಸಮಾಜ ಹೇಗೆ ಪರಿವರ್ತನೆ ಆಯಿತು, ಈ ಸಾಮಾಜಿಕ ಸಂಗತಿಗಳು ಮೊದಲು ಹೇಗಿತ್ತು, ಈಗ ಹೇಗಿದೆ, ಅಥವಾ ಕಾವ್ಯದಲ್ಲಿ ಸಾಹಿತ್ಯದಲ್ಲಿ ನಿಜಕ್ಕೂ ಇದು ಹೇಗೆ ತೆರೆದುಕೊಂಡಿದೆ ಅನ್ನೋದನ್ನ ಇಲ್ಲಿ ನಾವು ಚರ್ಚೆ ಮಾಡಬಹುದು. ಸ್ಯಾಪೋ ಕಾವ್ಯವನ್ನ ಸುಡ್ತಾರೆ ಯಾವ ಕಾರಣಕ್ಕೆ? ಸಾರಾಶಗುಪ್ತ ಏನು ಅನುಭವಿಸ್ತಾಳೆ, ವಿದ್ಯಾಪತಿ ಕೂಡ ಪ್ರಣಯ ಕಾವ್ಯವನ್ನ ಬರೀತಾರೆ, ಹೆಣ್ಣಿನ ಮುಕ್ತ ಲೈಂಗಿಕತೆಯನ್ನ ಬರೀತಾರೆ. ಅದು ಅದು ಶೃಂಗಾರ ಕಾವ್ಯ ಆಗಿ ಅಲ್ಲಿ ಅದು ತುಂಬಾ ಪ್ರಸಿದ್ಧಿಯನ್ನ ಪಡೀತದೆ. ಇವತ್ತಿಗೂ ಕೂಡ ಅದನ್ನ ಅಲ್ಲಿ ಮಾತಾಡ್ತಾರೆ, ಅದನ್ನ ವೈಭವೀಕರಿಸ್ತಾರೆ. ಆದ್ರೆ ಯಾಕೆ ಇವರಿಗೆ ಅದು ಸಿಗ್ಲಿಲ್ಲ? ಇವತ್ತಿಗೂ ಕೂಡ ನಾವು ಮಹಿಳೆಯರು ಬರೆದ್ರೆ ಆ ಓಪನ್ ಆಗಿ ಸ್ವಲ್ಪ ಪ್ರಣಯ ಪದ್ಯಗಳನ್ನ ಬರೆಯುವವರನ್ನ ಹೇಗೆ ನೋಡ್ತಾ ಇದ್ದಾರೆ? ಅದೇ ಗಂಡಸಿನ ಮೂಲಕ ಬಂದ್ರೆ ಅದನ್ನು ಹೇಗೆ ಆಸ್ವಾದಿಸ್ತಾರೆ? ಹೆಣ್ಣಿನ ಬಗ್ಗೆ ಅವನು ಬರೀತಾನೆ, ಅವಳು ಬರೀತಾಳೆ, ಅವಳು ಗಂಡಿನ ಬಗ್ಗೆ ಬರೆದ್ರೆ ಹೇಗೆ ನೋಡ್ತಾರೆ? ಇದೆಲ್ಲ ನಾವು ಮತ್ತೆ ಮತ್ತೆ ಚರ್ಚೆ ಮಾಡಬೇಕು. ಇದರಲ್ಲಿ ಅಂಥ ಅವಕಾಶಗಳು ತುಂಬಾ ಇದ್ದಾವೆ. ಅಂದ್ರೆ ಇತಿಹಾಸದಿಂದಲೇ ನಾವು ಇದನ್ನ ಇಟ್ಕೊಂಡು ನೋಡ್ಬೋದು. ಯಾವತ್ತು ಕಾಲ ಮುಂದಿತ್ತು, ನಾವು ಹಿಂದಿದ್ದೀವ, ನಾವು ಮುಂದಿದ್ದೀವ, ಇದು ಎಲ್ಲದರ ಬಗ್ಗೆ ಇಲ್ಲಿ ಒಂದು ಚರ್ಚೆಯನ್ನ ನಡೆಸಿದ್ರೆ ಬಹಳ ಅನುಕೂಲ ಅಂತ ರಾಜಮಾನೆಯವರ ಈ ಕೃತಿಯಲ್ಲಿ ಓದಿದಾಗ ನನಗನ್ಸಿದ್ದು. ಇನ್ನು ನಮ್ಮ ಹಿರಿಯ ಮೇಷ್ಟ್ರು ಇದರ ಬಗ್ಗೆ ಎಲ್ಲ ಚರ್ಚೆ ಮಾಡ್ತಾರೆ. ನನ್ನ ಮಾತನ್ನ ಇಷ್ಟು ಹೊತ್ತು ಆಲಿಸಿದ್ದೀರಿ, ಧನ್ಯವಾದ. ಈ ಅವಕಾಶಕ್ಕಾಗಿಯೂ ಧನ್ಯವಾದ.